ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಂದು ಸಿಂಪಲ್ ಚಿಕನ್ ಗ್ರೇವಿ ಮಾಡಿದೆ. ಇದು ಚಪಾತಿಗೆ, ದೋಸೆಗೆ, ಇಡ್ಲಿ, ಪೂರಿಗೆಲ್ಲ ಅದಕ್ಕೂ ಸೂಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಾನಿಲ್ಲಿ ಅನ್ನ ಮಾಡ್ಕೊಂಡಿದ್ದೆ ಈ ಗ್ರೇವಿಗೆ. ಇದನ್ನು ಬೇಕಾದರೆ ಡ್ರೈಯು ಮಾಡ್ಕೋಬೋದು. ಅರ್ಧದಿಂದ 3/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಕ್ಲೀನಾಗೆ ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ. ಸ್ವಲ್ಪ 1 ಇಂಚು ಶುಂಠಿ, 2 ಗಡ್ಡೆ ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಿಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೆಟೊ. ನಿಮ್ಗೆ ಟೊಮೆಟೊ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಆಗೋಕ್ಕೆ ಸ್ವಲ್ಪ ಇತ್ತು ತೊಗೊಂಡಿದ್ದೆ, ಇನ್ನೂ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರ್ತಿತ್ತು, ಕಹಿ ಏನು ಬರೋದಿಲ್ಲ. ಹಾಗಾಗಿ ಈಗ ಈರುಳ್ಳಿ ಹೆಚ್ಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಕ್ಲೀನಾಗಿ ಬ್ಲೆಂಡ್ ಆಗಲಿ ಅಂತ ಅಂದ್ಬಿಟ್ಟು ಸಣ್ಣಗೆ ಹೆಚ್ಕೊಂಡು ಹಾಕ್ಕೋತೀನಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು ಈರುಳ್ಳಿ ತೊಗೊಂಡಿದ್ನಲ್ಲ, ಅದನ್ನು ಒಂದು ಜಾರಿಗೆ ಹಾಕ್ಕೋತಾ ಇದ್ದೀನಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ. ನೀವು ಹಾಗೆ ಬೇಕಾದರೂ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಒಂದೇ 1 ಇಂಚು ಚಕ್ಕೆ ಮತ್ತು ಒಂದೆರಡು ಲವಂಗ, ಒಂದು ಅಥವಾ ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು, ನೀವು ಕಾಯಿ ಸೇರಿಸ್ಕೊಂಡ್ರೆ ಜಾಸ್ತಿ ಗ್ರೇವಿ ಬೇಕು ಅಂದರೆ ಸ್ವಲ್ಪ ಕಾಯಿ ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಸಾಕು, ಹಾಗಾಗಿ ನಾನೇನು ಕಾಯಿ ಸೇರಿಸ್ಕೋತಾಯಿಲ್ಲ. ನೋಡಿ, ನೀಟಾಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಡಾಯಲ್ಲೂ ಮಾಡ್ಕೋಬೋದು. ನಾನು ಬೇಗ ಆಗಲಿ ಅಂತ ಅಂದ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. 1ರಿಂದ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೂರು ಸೋಂಪು ಹಾಕೋತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇವಾಗ ಪೇಸ್ಟ್ ಮಾಡಿದ್ನೆಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಅದೆಲ್ಲ ಪೇಸ್ಟ್ ಮಾಡಿದ್ನಲ್ಲ ಅದನ್ನು ಹಾಕ್ಕೋತಿದ್ದೀನಿ. ನೀವು ಕಾಯಿ ಬೇಕಾದರೂ ಸೇರಿಸ್ಕೋಬೋದು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ. ನಾನು ಹೀಗೆ ಮಾಡ್ಕೋತೀನಿ. ಡ್ರೈ ಬೇಕಾದರೂ ಮಾಡ್ಕೋಬೋದು, ಸೈಡ್ಸಿಗೆ ಅನ್ನ ರಸಮ್ಗೆಲ್ಲ ಚೆನ್ನಾಗಿರುತ್ತೆ. ನಾನು ಈಗಲೇ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ನಾವು ರುಬ್ಬುವಾಗಲೂ ಸೇರಿಸ್ಕೊಂಡ್ರೂ ನಡೀತದೆ, ಆದರೆ ನಾನು ಈಗ ಸೇರಿಸ್ಕೋತಾ ಇದ್ದೀನಿ. ಈರುಳ್ಳಿ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಚಿಕನ್ ಸೇರಿಸ್ಕೋತಾ ಇದ್ದೀನಿ. ಚಿಕನ್ನು ಅಷ್ಟು ಚೆನ್ನಾಗಿ ನೀರು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಚಿಕನ್ ಫ್ರೈ ಮಾಡ್ಕೋತೀವಲ್ಲ, ಅಲ್ಲೇ ಟೇಸ್ಟ್ ಬರೋದು. ಕೆಲವರು ಅದಿನ್ನೂ ಇದೇ ಆಗಿರಲ್ಲ, ಡ್ರೈ ಆಗಿರಲ್ಲ, ಆವಾಗಲೇ ಎಲ್ಲ ಹಾಕ್ಕೊಬಿಡ್ತಾರೆ, ಆವಾಗ ಅಷ್ಟು ಟೇಸ್ಟ್ ಬರೋಲ್ಲ. ನಾನು ನಿಂಬೆಹಣ್ಣು ಸೇರಿಸ್ಕೋತಾ ಇದ್ದೀನಿ. ನೀವು ನಿಂಬೆಹಣ್ಣು ಬದಲು ಮೊಸರು ಬೇಕಾದ್ರೂ ಸೇರಿಸ್ಕೋಬೋದು. ನಿಂಬೆಹಣ್ಣು ಇಲ್ಲ ಅಂದರೆ ಒಂದು 2 ಸ್ಪೂನ್ ಮೊಸರು ಬೇಕಾದರೂ ಸೇರಿಸ್ಬೋದು. ನಿಂಬೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪನ್ನ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ನಾನು ಸೇರಿಸ್ಕೋತೀನಿ ಈಗ ಚಿಕನ್ನಿಗೆ. ಅಂದರೆ ಚಿಕನ್ ಜೊತೆನೇ ಸ್ವಲ್ಪ ಫ್ರೈ ಆದರೆ ಕಹಿ ಒಗ್ಗರು ಬರಲ್ಲ ಅಂತ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಇದ್ರೂ ಸೇರಿಸ್ಕೋಬೋದು. ನನ್ನ ಕಡೆ ಸ್ವಲ್ಪ ಇತ್ತು, ನಾನು ಅದನ್ನೇ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ ಇದಂತೂ, easy ಮತ್ತು ಟೇಸ್ಟು. ನೀವು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಕರೆಂಟ್ ಇಲ್ಲ ಅಂದರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೆ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ನೋಡಿ, ಟೊಮೆಟೊ ಹಾಗೆ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ ಸ್ವಲ್ಪ. ನಿಮಗೆ ಬೇಡ ಅಂತಂದರೆ ಟೊಮೆಟೊನ ಸ್ಕಿಪ್ ಮಾಡ್ಕೋಬೋದು. ಮೊಸರೇನಾರು ಹಾಕಿದ್ರೆ ಟೊಮೆಟೊ ಹಾಕ್ಕೋಬೇಡಿ. ಮೊಸರು ಹಾಕಿಲ್ಲ ಅಂದರೆ ಮಾತ್ರ ಟೊಮೆಟೊ ಸೇರಿಸ್ಕೊಳ್ಳಿ. ಒಂದೇ ಒಂದು ಟೊಮೆಟೊ ಅಷ್ಟೆ, ಜಾಸ್ತಿ ಬೇಡ, ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತ ನಾನು ಸೇರಿಸ್ಕೋತೀನಿ. ಕೆಲವರು ನಾನ್ ವೆಜ್ ರೆಸಿಪಿಗೆಲ್ಲ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳಲ್ಲ, ನಾನು ಮಾತ್ರ ಆ್ಯಡ್ ಮಾಡ್ಕೋತೀನಿ, ನನಗಿಷ್ಟ ಆಗುತ್ತೆ. ಹಾಗೆ ನೋಡಿ, ಇಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ನೀರೆಲ್ಲ ಕ್ಲೀನಾಗಿ ಡ್ರೈ ಆಗಬೇಕು. ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಅದೇ ಟೊಮೆಟೊ ರುಬ್ಕೊಂಬಂದಿದ್ನಲ್ಲ ಅದೇ ಜಾರ್ಗೆ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊತಾ ಇದ್ದೀನಿ. ನನಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು, ಹಾಗಾಗಿ ನೀರು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಡ ಅಂತಂದರೆ ನೀವು ಹಾಗೆ ಅನ್ನ ರಸಮ್ಗೆ, ಬೇಳೆ ಸಾಂಬಾರಿಗೆಲ್ಲ ನೆಂಚ್ಕೊಳ್ಳೋಕ್ಕಾದರೆ ನೀವು ನೀರು ಸೇರಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇದು ಗ್ರೇವಿ, ಹಾಗಾಗಿ ನಾನು ನೀರು ಸೇರಿಸ್ಕೊತಾ ಇದ್ದೀನಿ ಸ್ವಲ್ಪ. ಅಂದರೆ ನಮಗೆ ಡೈಲಿ ಚಪಾತಿ ತಿಂದು ತಿಂದು ಬೋರ್ ಆಗಿತ್ತು, ಹಾಗಾಗಿ ಅನ್ನ ಮಾಡ್ಕೊಂಡಿದ್ದೆ. ಮಳೆ ಬೇರೆ ಬರ್ತಾಯಿತ್ತು, ಬಿಸಿ ಅನ್ನ ಮಾಡಿಕೊಂಡು ಇದನ್ನು ಹಾಕ್ಕೊಂಡು ತಿಂದಿದ್ದು. ಇದು ಸಾಂಬಾರು ಪುಡಿ, ನೀವು ಧನಿಯಾ ಪುಡಿ ಖಾರ ಪುಡಿ ಸಪ್ರೇಟ್ ಇತ್ತು ಅಂದರೆ ಅದನ್ನು ಸೇರಿಸ್ಕೋಬೋದು. ನಾನೆಲ್ಲ ಸೇರಿಸಿ ಮೆಣಸಿನ್ಕಾಯಿನೂ ಒಟ್ಟಿಗೆ ಹಾಕಿ ಪುಡಿ ಮಾಡಿಸ್ಕೊಳ್ಳೋದ್ರಿಂದ ನಾನು ಅದನ್ನೇ ಹಾಕ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದ್ರು ಸಪ್ರೇಟ್ ಇತ್ತು ಅಂದರೆ ನೀವು 1-1.5 ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಖಾರ ಪುಡಿ ಸೇರಿಸ್ಕೋಬೋದು. ನಮ್ಮನೆ ಸಾಂಬಾರು ಪುಡಿ ಸ್ವಲ್ಪ ಖಾರ ಕಡಿಮೆ, ನಮ್ಮ ಮನೇಲಿ ಖಾರ ತಿನ್ನೋದು ಕಡಿಮೆ, ಹಾಗಾಗಿ ನಾನು ಒಂದು ಅರ್ಧ ಸ್ಪೂನ್ ಮೆಣಸಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿರಲಿ, ಮಳೆ ಬರ್ತಾಯಿತ್ತು, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. 1 ಸ್ಪೂನು ಚಿಕನ್ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಸೇರಿಸ್ಕೋಬೋದು, ಚಿಕನ್ ಮಸಾಲ ಇಲ್ಲ ಅಂದರೆ ಗರಂ ಮಸಾಲ ಆ್ಯಡ್ ಮಾಡ್ಕೋಬೋದು. ಆದರೆ ಚಿಕನ್ ಮಸಾಲ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದು ಇದ್ರ ಜೊತೆಗೂ ಚೆನ್ನಾಗಿರುತ್ತೆ, ಪೂರಿ ಜೊತೆಗೂ ತಿನ್ಕೋಬೋದು, ದೋಸೆ ಜೊತೆಗೂ ತಿನ್ಕೋಬೋದು. ಸಖತ್ ಟೇಸ್ಟಿ, ಸಿಂಪಲ್ ಮಾತ್ರ ಮಾಡೋದು. ಇದಕ್ಕೇನು ಕಾಯಿ ಅವಶ್ಯಕತೆ ಇಲ್ಲ. ಈಗ ಕಾಯಿ ರೇಟ್ ಕೇಳಿದ್ರೆ ತಲೆನೋವು ಬರುತ್ತೆ, 80 ರೂಪಾಯಿ ಹೇಳ್ತಿದ್ದಾರೆ ಒಂದು ಕಾಯಿ. ನೋಡಿ, ಈಗ ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ ನಾನು. ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡು ಒಂದೇ ಒಂದು ವಿಷಲು ಬೇಗ ಬೆಂದೋಗುತ್ತೆ. ಯಾಕೆಂದರೆ ನಾವು ಸ್ವಲ್ಪ ಎಣ್ಣೆನಲ್ಲೇ ಹುರ್ಕೊಂಡಿದ್ದೀವಿ, ಸಾಕಾಗಲಿಲ್ಲ ಅಂತ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡೆ ನೀರನ್ನ. ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿರೋದ್ರಿಂದ ಅರ್ಧಕ್ಕರ್ಧ ಚಿಕನ್ ಬೆಂದೋಗಿರುತ್ತೆ. ನಮಗೇನಾದ್ರು ಡ್ರೈ ಬೇಕು ಅಂದರೆ ಓಪನ್ ಪ್ಯಾನಲ್ಲೇ ಬೇಯಿಸ್ಕೋಬೋದು. ಒಂದು 5-10 ನಿಮಿಷ ಬೇಯಿಸ್ಕೊಂಡ್ರೆ ಬೆಂದೋಗುತ್ತೆ. ನನಗೆ ಗ್ರೇವಿ ಬೇಕು, ಹಾಗಾಗಿ ನಾನು ಒಂದು ವಿಷಲ್ ಹಾಕಿಸ್ಕೋತೀನಿ ಅಷ್ಟೇ. ಅನ್ನೋದ್ರ ಜೊತೆಗಂತೂ ಸಖತ್ ಟೇಸ್ಟಾಗಿತ್ತು. ಕೊತ್ತಂಬರಿ ಸೊಪ್ಪು ಇವಾಗ ಹಾಕ್ಕೋತಾ ಇದ್ದೀನಿ ಲಾಸ್ಟಲ್ಲಿ. ನೀವು ವಿಷಲ್ ಹಾಕ್ಸಿದ್ಮೇಲೆ ಬೇಕಾದರೂ ಹಾಕ್ಕೋಬೋದು. ನಾನು ಅಲ್ಲಿ ಜಾಗ ಖಾಲಿಯಾಗಲಿ ಮೊದಲೆಲ್ಲ ಚಾಪಿಂಗ್ ಬೋರ್ಡ್ ತೊಳೆದಿಟ್ಬಿಡೋಣ ಅಂತ ಈಗಲೇ ಸೇರಿಸ್ಕೊಂಬಿಟ್ಟೆ, ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು. ಒಂದು ವಿಷಲ್ ಆದರೆ ಸಾಕು. ತುಂಬ ಸಿಂಪಲಾಗಿ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮಳೆ ಟೈಮಲ್ಲಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಅನ್ನನೂ ಆ ಕಡೆ ಇಟ್ಕೊಂಡಿದ್ದೀನಿ, ಅನ್ನಕ್ಕೂ ಎರಡೂ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು.
ಯಾವಾಗಲೂ ಒಂದೇ ಥರ ಫ್ರೈ ಸಾಂಬಾರು ತಿಂದು ಬೇಜಾರಾಗಿದ್ದರೆ ಇದೊಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗುತ್ತೆ ನಿಮಗೂ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಷ್ಟು ತನಕ ಟೈಮ್ ಕೊಟ್ಟು ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ thank you.